ದ್ವಿತೀಯ ಪಿಯುಸಿಯ ವಿಜ್ಞಾನ ವಿಭಾಗದಲ್ಲಿ ಧಾರವಾಡದ ವಿದ್ಯಾನಿಕೇತನ ಕಾಲೇಜಿನ ವಿದ್ಯಾಲಕ್ಷ್ಮಿ ಪ್ರಥಮ ಸ್ಥಾನ ಗಳಿಸಿದ್ದು, ಬೋಧಕರು ಹಾಗೂ ಪೋಷಕರಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಕಾಲೇಜಿನ ವತಿಯಿಂದ 1 ಲಕ್ಷ ರೂಪಾಯಿಯ ಬಹುಮಾನ ನೀಡಿ ಅಭಿನಂದಿಸಲಾಯಿತು. 600 ಅಂಕಗಳಿಗೆ 598 ಅಂಕ ಗಳಿಸುವ ಮೂಲಕ ವಿದ್ಯಾಲಕ್ಷ್ಮಿ ಅವರು ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಗಳಿಸಿದ ವಿದ್ಯಾರ್ಥಿಯಾಗಿ ಹೊರಹೊಮ್ಮಿದ್ದಾರೆ.
ತುಂಬ ಹೆಲ್ಪ್ಫುಲ್ ಆಗಿದೆ ಸರ್. ತುಂಬ ಸಪೋರ್ಟಿವ್ ಮೋಟಿವೇಶನ್ ಎಲ್ಲ ಕೊಟ್ಟಿದ್ರು ಸರ್. ಪೇರೆಂಟ್ಸು ಸಪೋರ್ಟ್ ಮಾಡಿದ್ರು ಸರ್. ಏನು ಪ್ರೈವೇಟ್ ಟ್ಯೂಷನ್ ಏನೂ ಹೋಗಲಿಲ್ಲ ಸರ್.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ವಿದ್ಯಾಲಕ್ಷ್ಮಿ, ಯಾವುದೇ ಕೋಚಿಂಗ್ ಪಡೆಯದೆ ಕಠಿಣ ಪರಿಶ್ರಮದಿಂದ ಅತ್ಯುತ್ತಮ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದು ತಿಳಿಸಿದರು.
ಕೋಚಿಂಗ್ ಕ್ಲಾಸಸ್ ಏನೂ ತಗೊಳ್ಳಿಲ್ಲ. ಎಲ್ಲ ಕಾಲೇಜ್ನಲ್ಲಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಗ್ತಿತ್ತು ಸರ್. ಕಾಲೇಜ್ನಲ್ಲಿ ನಾನು ಅಭ್ಯಾಸ ನೋಡ್ಕೊಂಡು ಸಾಕ್ತಿದ್ದೆ ಸರ್. ಮನೆಯಲ್ಲಿ maybe 4 to 5 hours daily ಅಭ್ಯಾಸ ಮಾಡ್ತಿದ್ದೆ ಸರ್. ಆ್ಯಂಡ್ ಹಾಲಿಡೇಸ್ ಆಗ 17 to 18 hours preparation ಆಗ್ತಿತ್ತು ಸರ್. ಇಲ್ಲಿ ಕಾಲೇಜ್ನಲ್ಲಿ ಚಲೋ ಮಾಡ್ಯೂಲ್ಸ್ ಕೊಡ್ತಾರೆ sir. Competitive module, theory module ಎಲ್ಲ ತುಂಬ ಚಲೋ ಇರ್ತೈತೆ ಸರ್. ಅದೇ ಅದು ಫಾಲೋ ಮಾಡಿ ನಾ ಪ್ರಿಪ್ರೇಷನ್ ಮಾಡಿ ಎಕ್ಸಾಮ್ ಬರ್ತಿದ್ದೆ ಸರ್.
ಎಲ್ಲ ಸಪೋರ್ಟ್ ಮಾಡಿದರು ಅವ್ರು. ಚೌಗ್ಲ ಸಾರಿ
ವಿದ್ಯಾಲಕ್ಷ್ಮಿ ತಾಯಿ ಕೃತಿಕಾ, ಶಿಸ್ತು ಹಾಗೂ ಪರಿಶ್ರಮದಿಂದ ಮಗಳು ಸಾಧನೆ ಮಾಡಿದ್ದಾಗಿ ಸಂತಸ ವ್ಯಕ್ತಪಡಿಸಿದರು.
ಎಂಕರೇಜ್ ಮಾಡಿದರು. ಅಲ್ಲೇ ಕ್ವಶನ್ ಪೇಪರೆಲ್ಲ ಮನೆಗೆ ಕಳಿಸೋದು, ಎಲ್ಲ ವರ್ಕೌಟ್ ಮಾಡೋದು, ಒಂದು ದಿವಸ ರಜೆ ಹಾಕೋದಿಲ್ಲ.